ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಮಂಗಳವಾರ ಅಪ್ಪಿತಪ್ಪಿಯೂ ಈ ಕೆಲಸ ಮಾಡಬೇಡಿ, ಕಷ್ಟ ಹುಡುಕಿಕೊಂಡು ಬರುತ್ತೆ. ಮಂಗಳವಾರವನ್ನು ಹನುಮನಿಗೆ ಸಮರ್ಪಿಸಲಾಗಿದೆ. ಹಾಗೆ ಪ್ರತಿ ಮಂಗಳವಾರ ವಿಧಿವಿಧಾನಗಳ ಪ್ರಕಾರ ಹನುಮಂತನನ್ನು ಪೂಜಿಸಿದರೆ ಭಕ್ತರಿಗೆ ತನ್ನ ಆಶೀರ್ವಾದವನ್ನು ನೀಡುತ್ತಾನೆ ಆಂಜನೇಯ ಸ್ವಾಮಿ. ಮಂಗಳವಾರದಂದು ಹನುಮಂತನನ್ನು ಪೂಜಿಸುವುದರಿಂದ ಬಹಳ ವಿಶೇಷ ಲಾಭ ಸಿಗುತ್ತದೆ ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿದ್ದು, ಈ ದಿನ ಹನುಮಂತನನ್ನು ಪೂಜಿಸುವುದರಿಂದ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತವೆ. ಹಾಗೆ ಭಕ್ತರ ಆಸೆ ಈಡೇರುತ್ತದೆ. ಹನುಮಂತನನ್ನು ಮೆಚ್ಚಿಸಲು ಭಕ್ತರು ಮಂಗಳವಾರದಂದು ಉಪವಾಸ ವ್ರತವನ್ನು ಮಾಡಿ ಹನುಮಂತನನ್ನು ಪೂಜಿಸುತ್ತಾರೆ. ಇದು ಕುಂಡಲಿಯಲ್ಲಿ ಮಂಗಳ ಗ್ರಹದ ಅನುಗ್ರಹವನ್ನು ಸಿಗುವಂತೆ ಮಾಡುತ್ತದೆ. ಆದರೆ ಈ ದಿನ ಕೆಲ ಕೆಲಸಗಳನ್ನು ಮಾಡುವುದು ನಿಷಿದ್ಧವಾಗಿದ್ದು ಅನೇಕ ವಿಷಯಗಳ ಬಗ್ಗೆ ಗಮನ ನೀಡಬೇಕು. ನಾವು ಮಂಗಳವಾರ ಮಾಡುವ ಕೆಲ ಕೆಲಸಗಳಿಂದ ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಂಡಂತೆ. ಅದರಲ್ಲೂ ಮಂಗಳವಾರ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಇದು ಧೈರ್ಯ ಮತ್ತು ಶಕ್ತಿಯ ಗ್ರಹವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಈ ದಿನ ಮಾಡುವ ಕೆಲ ಕೆಲಸಗಳು ಅಥವಾ ತಪ್ಪುಗಳಿಂದ ಹನುಮಂತನ ಕೋಪಕ್ಕೆ ಗುರಿಯಾಗಬಹುದು ಹಾಗೂ ಮಂಗಳ ಗ್ರಹದ ಕೆಂಗಣ್ಣಿಗೂ ಗುರಿಯಾಗಿ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾದರೆ ಮಂಗಳವಾರದಂದು ಯಾವ ಕೆಲಸಗಳನ್ನು ಮಾಡಿದರೆ ಅಶುಭ ಫಲಗಳು ಉಂಟಾಗಬಹುದು ಎಂಬುದು ನೋಡೋಣ ಬನ್ನಿ. ಮಂಗಳವಾರ ಯಾವುದೇ ಕಾರಣಕ್ಕೂ ಮದ್ಯಪಾನ ಹಾಗೂ ಮಾಂಸಾಹಾರ ಸೇವನೆ ಮಾಡಬಾರದು ಎನ್ನುವ ನಿಯಮವಿದೆ. ಮಾಂಸಾಹಾರಿಗಳು ಈ ದಿನ ಮಾತ್ರ ಮಾಂಸಾಹಾರ ಸೇವನೆಯನ್ನು ಸೇವಿಸಬೇಡಿ. ಅಪ್ಪಿತಪ್ಪಿ ಮಂಗಳವಾರ ಮಾಂಸಾಹಾರ ಹಾಗೂ ಮದ್ಯಪಾನ ಮಾಡಿದರೆ ನಿಮಗೆ ಪೂಜೆಯ ಫಲ ಸಿಗುವುದಿಲ್ಲ ಹಾಗೂ ಮಂಗಳ ಮತ್ತು ಹನುಮಂತನ ಕೋಪಕ್ಕೆ ಗುರಿಯಾಗುತ್ತೀರಿ. ಮೂರನೆಯದಾಗಿ, ಮಂಗಳವಾರ ಉದ್ದಿನ ಬೇಳೆಯನ್ನು ಖರೀದಿಸುವುದು ಬಹಿರವಾಗಿದ್ದು, ಉದ್ದು ಶನಿಗ್ರಹದಿಂದ ಆಳಲ್ಪಡುತ್ತದೆ. ಮಂಗಳವಾರ ಇದನ್ನು ಖರೀದಿ ಮಾಡುವುದು ಮಂಗಳ ಮತ್ತು ಶನಿಯ ಸಂಯೋಗದಿಂದ ಕುಟುಂಬದಲ್ಲಿ ಕಲಹ ಉಂಟಾಗಬಹುದು. ಜ್ಯೋತಿಷ್ಯದಲ್ಲಿ ಶನಿ ಮತ್ತು ಮಂಗಳವನ್ನು ವಿರೋಧಿ ಗ್ರಹಗಳೆಂದು ಪರಿಗಣಿಸಲಾಗಿದ್ದು, ಹೀಗಾಗಿ ಈ ಈ ದಿನ ಉದ್ದಿನ ಬೇಳೆ ಖರೀದಿ ಮಾಡಿದರೆ ಕಷ್ಟಗಳು ಬರುತ್ತದೆ. ಇಲ್ಲದಿದ್ದರೆ ನೀವು ಶನಿಯಿಂದ ಸಮಸ್ಯೆಗಳನ್ನು ಸಹ ಅನುಭವಿಸಬೇಕಾಗುತ್ತದೆ.
ಸ್ನೇಹಿತರೆ, ಮಂಗಳವಾರದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.